ನಮಸ್ಕಾರ ಸ್ನೇಹಿತರೆ, ನಾನು ನನ್ನ ದತ್ತ ದತ್ತಾನುಭವದ ಸರಣಿಯ ಮುಂದಿನದನ್ನ ಓದ್ತಾ ಇದ್ದೀನಿ. ಸಾಮಾನ್ಯವಾಗಿ ಬೆಳಗಿನ ಜಾವವೇ ಏಳೋ ಅಭ್ಯಾಸ ನನಗೆ. ಸಪ್ತಾಹ ಪಾರಾಯಣ ಮಾಡುವಾಗ್ಲಂತೂ ಬೆಳಗ್ಗೆ 3:30ಗೆ ಏಳ್ತೀನಿ. ಅವತ್ತು ಹಾಗೆ ಎದ್ದು ಸ್ನಾನಾದಿಗಳನ್ನ ಮುಗಿಸಿ ಪಾರಾಯಣಕ್ಕೆ ಕೂತೆ. ನಮ್ಮ ಮನೆಯ ದೇವರ ಮನೆಯಲ್ಲಿ ಸದಾ ನಂದಾದೀಪ ಬೆಳಗ್ತಾ ಇರತ್ತೆ. ದತ್ತ ಮಂಟಪಕ್ಕೂ ನಂದಾದೀಪಕ್ಕೂ ಸುಮಾರು 2 ಅಡಿ ದೂರ. ನಾನು ಯಾವಾಗ್ಲೂ ದತ್ತ ಮಂಟಪದ ಹತ್ತಿರವೇ ಕೂತು ಪಾರಾಯಣ ಮಾಡೋದು. ಶ್ರೀ ನರಸಿಂಹ ಸರಸ್ವತಿಗಳ ಚರಿತ್ರೆಯ ಸಪ್ತಾಹವನ್ನ ಮಾಡ್ತಾ ಇದ್ದೆ. ಆಗಲೇ ಒಂದು ಅಧ್ಯಾಯವನ್ನು ಪೂರ್ಣ ಮಾಡಿದ್ದೆ. ದತ್ತನಿಗೆ ಇಟ್ಟಿದ್ದ ಹೂ ಚರಿತ್ರೆಯ ಪುಸ್ತಕದ ಮೇಲೆ ಬಿತ್ತು. ತಕ್ಷಣವೇ ನಂದಾದೀಪದಿಂದ ಹಲವಾರು ಬೆಂಕಿಯ ಕಿಡಿಗಳು ನನ್ನ ಶರೀರದ ಎಡಭಾಗಕ್ಕೆ ಬಂದು ಬಿತ್ತು. ಉರಿಯೋ ದೀಪಕ್ಕೆ ಕೆಲವು ಹನಿ ನೀರು ಸಿಡಿದ್ರೆ ಅದು ಹೇಗೆ ಚಟಚಟ ಅಂತ ಆ ಬೆಂಕಿಯ ಕಿಡಿಗಳು ಸಿಡಿಯತ್ವೋ, ಶಬ್ದ ಮಾಡಿಕೊಂಡು ಸಿಡಿಯತ್ವೋ, ಹಾಗೆ ನಂದಾದೀಪದಿಂದ ಕೆಲವು ಬೆಂಕಿಯ ಕಿಡಿಗಳು ನನ್ನ ಶರೀರದ ಎಡಭಾಗಕ್ಕೆ ಬಂದು ಬಿತ್ತು. ನನ್ನ ಕುತ್ತಿಗೆ ಎಡಭಾಗ, ಎಡಕೈ ಒಂದೆರಡು ಮೂರು ನಿಮಿಷಗಳು ಉರಿತಿದ್ವು. ಆದರೆ ದತ್ತನ ಪಾದದ ಹತ್ತಿರ ಕೂತಿದ್ದ ನಾನು ಯಾವ ಕಾರಣಕ್ಕೂ ಪಾರಾಯಣ ನಿಲ್ಲಿಸದು ಬೇಡ ಅಂತ ಮೇಲೆ ಏಳದೆ ಅಲ್ಲೇ ಕೂತೆ. ನಂತರ ನನಗಿನ್ಯಾವ ತೊಂದರೆಯೂ ಆಗ್ಲಿಲ್ಲ. ಆದರೆ ಅವತ್ತದ್ ಯಾಕೆ ಹಾಗಾಯ್ತು ಅನ್ನೋ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದು ಬಿಟ್ಟಿದೆ. ಮೈಸೂರಿನ ದತ್ತಪೀಠಕ್ಕೆ ದತ್ತನ ದರ್ಶನ ಮಾಡೋಕೆ ಅಂತ ಒಮ್ಮೆ ಹೋದ್ವಿ. ನಮ್ಮ ಮನೆಯವರಿಗೆಲ್ಲ ಪ್ರಸಾದ ಕೊಟ್ರು, ನನಗೂ ಕೊಟ್ರು. ಪ್ರಸಾದದ ವಿಭೂತಿ ಕುಂಕುಮದ ಜೊತೆ ಒಬ್ಬೊಬ್ಬರಿಗೆ ಒಂದೊಂದು ಬೀಜಾಕ್ಷರದ ಪುಟ್ಟ ಡಾಲರ್ ಆ ಪ್ರಸಾದದ ಜೊತೆ, ಅವರು ಕೊಟ್ಟ ಪ್ರಸಾದದ ಜೊತೆ ಇತ್ತು. ಶ್ರೀ ಹ್ರೀಂ ಹೀಗೆ. ಆದರೆ ನನಗೆ ಮಾತ್ರ ದ್ರಾಮ್ ಬೀಜಾಕ್ಷರದ ಪೆಂಡೆಂಟ್ ಇತ್ತು. ನನಗೆ ಬಹಳ ಸಂತೋಷ ಆಯ್ತು. ಬೀಜಾಕ್ಷರವನ್ನ ಜೊತೆಲಿ ಇಟ್ಕೊಳ್ಳೋದು ತಪ್ಪಾಗತ್ತೇನೋ ಅಂತ ದತ್ತನಿಗೆ ಅದನ್ನ ಹಾಕದೆ.
ಗುರುಚರಿತ್ರೆಯ ಪಾರಾಯಣ ಗ್ರಂಥಗಳನ್ನ ಹಲವಾರು ಜನ ಆಸಕ್ತರಿಗೆ ದಾನ ಮಾಡ್ತಿದ್ವಿ. ಏಕಧಾರ ಪಾರಾಯಣಗಳನ್ನು ಮಾಡಿದೆ. ನಮ್ಮ ಅಣ್ಣ ಶ್ರೀಪಾದರ ಪುಸ್ತಕವನ್ನು ಕೊಟ್ಟು ಇದನ್ನ ಪಾರಾಯಣ ಮಾಡು ಅಂದರು. ಗುರು ಸಂಹಿತೆಯಲ್ಲಿ 3-4 ಅಧ್ಯಾಯಗಳನ್ನು ಬಿಟ್ಟರೆ ಶ್ರೀಪಾದರ ಬಗೆಗೆ ಹೆಚ್ಚಿನ ವಿವರಣೆ ಇಲ್ಲ. ಆದ್ರೆ ಗುರು ಸಂಹಿತೆ ಪಾರಾಯಣ ಮಾಡುವಾಗ್ಲೆಲ್ಲ ಶ್ರೀಪಾದರ ಬಗೆಗೆ ತಿಳಿಯೋ ಆಸೆ ನನಗೆ ಹೆಚ್ಚಾಗಿತ್ತು. ಶ್ರೀಪಾದರ ಪುಸ್ತಕ ಕೈನಲ್ಲಿ ಹಿಡಿದಾಗ್ಲಿಂದಲೂ ಅದೇನೋ ಹೇಳಲಾಗದ ಆನಂದ ನನಗೆ. ಶ್ರೀಪಾದರ ಚರಿತ್ರೆ ಅತಿಯಾಗಿ ನಮ್ಮನ್ನ ಆಕರ್ಷಿಸ್ತು. ಎಂದಿನಂತೆ ಚರಿತ್ರೆ ಪೂರ್ತಿ ಒಮ್ಮೆ ಪಾರಾಯಣ ಮಾಡಿದ್ವಿ. ಅಷ್ಟು ಹೊತ್ತಿಗೆ ಮೂರೂ ಅವತಾರಗಳ ಚರಿತ್ರೆ ನನ್ನ ಬಳಿ ಇತ್ತು. ಇದ್ದಕ್ಕಿದ್ದ ಹಾಗೆ ಮೂರೂ ಚರಿತ್ರೆಗಳನ್ನ ಒಟ್ಟಿಗೆ ಪಾರಾಯಣ ಮಾಡಬೇಕು ಅನ್ನೋ ಆಸೆ ಆಯಿತು. ಬೆಳಗ್ಗೆ ದತ್ತ ಮಹಾತ್ಮೆ, ಮಧ್ಯಾಹ್ನ ಶ್ರೀಪಾದರ ಚರಿತ್ರೆ, ಸಾಯಂಕಾಲ ಶ್ರೀ ನರಸಿಂಹ ಸರಸ್ವತಿಗಳ ಚರಿತ್ರೆ. ಮೂರೇ ದಿನಗಳಲ್ಲಿ ಮೂರೂ ಚರಿತ್ರೆಗಳ ಪಾರಾಯಣ ಮಾಡಿ ಮುಗಿಸ್ದೆ. ಆ ವರ್ಷದ ದತ್ತ ಜಯಂತಿ ಮುಗಿದ ಮೇಲೆ, ಅಂದ್ರೆ ಒಂದೆರಡು ದಿನಗಳಾದ ಮೇಲೆ ಇದ್ದಕ್ಕಿದ್ದಂತೆ ಪೀಠಾಪುರಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ತು. 2 ದಿನಗಳಲ್ಲಿ ಶ್ರೀಪಾದರ ಚರಿತ್ರೆಯನ್ನ ಪಾರಾಯಣ ಮಾಡಿ ಮುಗಿಸಿ ಪೀಠಾಪುರಂಗೆ ಹೋದ್ವಿ. ಅಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳ ಶಿಷ್ಯರಲ್ಲೊಬ್ಬರಾದ ಸಜ್ಜನಗಡ ಶ್ರೀ ರಾಮಸ್ವಾಮಿಯವರ ದರ್ಶನ ಭಾಗ್ಯ ಲಭಿಸಿತು. ಶ್ರೀಪಾದರ ಸಂಸ್ಥಾನದ ಮೊದಲ ಬಾರಿಯ ದರ್ಶನ ನನಗೆ ಬಹಳ ಅಚ್ಚರಿಯನ್ನ ಮೂಡಿಸ್ತು. ಸಂಸ್ಥಾನದ ಒಳಗೆ ಕಾಲಿಡುತ್ತಲೇ ಅದೇನೋ ಒಂದು ರೀತಿಯ ಆನಂದ, ಏನೋ ಒಂದು ರೀತಿಯ ಧನ್ಯತಾ ಭಾವ, ಹಾಗೆ ಒಂದು ರೀತಿಯ ಅಚ್ಚರಿ. ಯಾಕೆ ಅಂದ್ರೆ ನಮ್ಮ ಮನೆಯ ದತ್ತ ಮಂಟಪದ ಮುಂಭಾಗ ಮೆಟ್ಟಿಲುಗಳು, ಮಂಟಪದ ಒಳಗಡೆ ದೇವರನ್ನ ಇಡೋ ಸ್ಥಳ ಎಲ್ಲವೂ ಸಂಸ್ಥಾನದ ದೇವಾಲಯದ ಮುಂಭಾಗವನ್ನೇ ಹೋಲು ಹಾಗಿದೆ. ಇದೊಂದು ಸೋಜಿಗ ಅಂತ ಅನ್ನಿಸ್ತು. ನಿಜವಾಗಿಯೂ ಹೇಳ್ತೀನಿ, ತವರು ಮನೆಗೆ ಹೋಗಿದ್ದೀನೇನೋ ಅನ್ನೋ ರೀತಿಯ ಭಾವ ನನಗಾಯ್ತು. ಅಲ್ಲಿನ ಪೀಠಾಧಿಪತಿಗಳಾದ ಶ್ರೀ ರಾಮಸ್ವಾಮಿಯವರಿಗೆ ನಾವು ಕರ್ನಾಟಕದವರು ಅನ್ನೋ ಅತಿಯಾದ ಪ್ರೀತಿ ವಿಶ್ವಾಸ. ನಮಗೂ ಗೊತ್ತಿರದ ಸ್ಥಳದಲ್ಲಿ ಇಷ್ಟೊಂದು ಆದರ ಹೇಗೆ ಸಾಧ್ಯ? ಇದನ್ನ ನೋಡಿ ಬಹಳ ಸಂತೋಷವಾಯಿತು. ನಮ್ಗೆ ಯಾವುದರ ಕೊರತೆಯೂ ಆಗದಂತೆ ನಮ್ಮನ್ನ ಅಲ್ಲಿ ನೋಡ್ಕೊಂಡ್ರು. ಅಲ್ಲಿನ ಅನುಭವಗಳು ಅಮೋಘ. ಮುಂದೆ ಅದನ್ನ ಬರೆದು ತಿಳಿಸ್ತೀನಿ. ನಮಸ್ಕಾರ.